ಡಿಸೆಂಬರ್ ಒಂದರಿಂದ ಹತ್ತೊಂಬತ್ತರವರೆಗೆ ಸಂಸತ್ ಚಳಿಗಾಲದ ಅಧಿವೇಶನ ನಡೆಯುತ್ತೆ. ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವರು ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವಂತಹ ವಿಪಕ್ಷಗಳು ನಾನಾ ಕಸರತ್ತು ಮಾಡ್ತಾ ಇದ್ದಾವೆ. ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆ ವಿಚಾರ ಚರ್ಚೆಯಾಗುವಂಥ ಸಾಧ್ಯತೆಗಳಿದ್ದಾವೆ. ಬಿಹಾರ ಫಲಿತಾಂಶವು ಅಧಿವೇಶನದ ಮೇಲೆ ಪ್ರಭಾವ ಬೀರುವಂತಹ ಸಾಧ್ಯತೆಗಳಿರುತ್ತೆ. ರಾಹುಲ್ ಗಾಂಧಿಯವರು ಕೂಡ ಈಗ ಹರಿಯಾಣ ಫೈಲ್ಸ್ ಅಂತೇಳಿ ಅಲ್ಲೂ ಸುಮಾರು ಇಪ್ಪತ್ತೈದು ಲಕ್ಷ ಮತಗಳು ಆಗಿದೆ ಅಂತ ಆರೋಪ ಮಾಡಿದ್ದಾರೆ. ಅದರದ್ದು ಕೂಡ ಚರ್ಚೆ ಆಗುತ್ತೆ. ಮತ್ತು ಬಿಹಾರದಲ್ಲಿ ವೋಟಿಂಗ್ ಮತ್ತು ಎಲ್ಲವೂ ಕೂಡ ರಿಸಲ್ಟ್ ಬಂದಿರುತ್ತೆ, ಅದರ ಮೇಲೂ ಕೂಡ ಚರ್ಚೆ ಆಗಬಹುದು. ಡಿಸೆಂಬರ್ ಒಂದರಿಂದ ಹತ್ತೊಂಬತ್ತರವರೆಗೆ ಸಂಸತ್ ಚಳಿಗಾಲದ ಅಧಿವೇಶನ ನಡೆಯುತ್ತೆ. ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವರು ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವಂತಹ ವಿಪಕ್ಷಗಳು ನಾನಾ ಕಸರತ್ತು ಮಾಡ್ತಾ ಇದ್ದಾವೆ. ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆ ವಿಚಾರ ಚರ್ಚೆಯಾಗುವಂಥ ಸಾಧ್ಯತೆಗಳಿದ್ದಾವೆ. ಬಿಹಾರ ಫಲಿತಾಂಶವು ಅಧಿವೇಶನದ ಮೇಲೆ ಪ್ರಭಾವ ಬೀರುವಂತಹ ಸಾಧ್ಯತೆಗಳಿರುತ್ತೆ. ರಾಹುಲ್ ಗಾಂಧಿಯವರು ಕೂಡ ಈಗ ಹರಿಯಾಣ ಫೈಲ್ಸ್ ಅಂತೇಳಿ ಅಲ್ಲೂ ಸುಮಾರು ಇಪ್ಪತ್ತೈದು ಲಕ್ಷ ಮತಗಳು ಆಗಿದೆ ಅಂತ ಆರೋಪ ಮಾಡಿದ್ದಾರೆ. ಅದರದ್ದು ಕೂಡ ಚರ್ಚೆ ಆಗುತ್ತೆ. ಮತ್ತು ಬಿಹಾರದಲ್ಲಿ ವೋಟಿಂಗ್ ಮತ್ತು ಎಲ್ಲವೂ ಕೂಡ ರಿಸಲ್ಟ್ ಬಂದಿರುತ್ತೆ, ಅದರ ಮೇಲೂ ಕೂಡ ಚರ್ಚೆ ಆಗಬಹುದು.